Hi friends, good evening. Welcome back to my YouTube channel.
ಇವತ್ತು ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತುಳಸಿ ಹಬ್ಬ, ನವೆಂಬರ್ 2. ಸೊ ಬೆಳಗ್ಗೆ ಎಲ್ಲ ಮನೆಗಿನ ಕ್ಲೀನ್ ಮಾಡಿಕೊಂಡೆ, ಪೂಜೆ ಎಲ್ಲ ಮಾಡಿರಲಿಲ್ಲ. ಇವಾಗ ತಲೆ ಸ್ನಾನ ಮಾಡಿ ಬಂದುಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಫುಲ್ಲು ನೀಟಾಗಿ ಒರೆಸ್ಕೊಂಡು. ಆಮೇಲೆ ದೇವ್ರ ಸಾಮಾನುಗಳೆಲ್ಲ ತಿಕ್ಕಿ ತೊಳೆದು ಪೂಜೆ ಸ್ಟಾರ್ಟ್ ಮಾಡಬೇಕು. ಇವತ್ತು ತುಳಸಿ ಹಬ್ಬ ಮಾರ್ನಿಂಗಿಂದನೇ ಮಾಡ್ತಾಯಿದ್ದಾರೆ ಕೆಲವೊಬ್ಬರು. ಸಾಯಂಕಾಲ ಮಾಡಿದರೆ ಇನ್ನೂ ಶ್ರೇಷ್ಠ. ಅದರಲ್ಲೂ ಒಂದು 6 ಗಂಟೆ ಮೇಲೆ ಮಾಡಬೇಕು ಗೋಧೂಳಿ ಲಗ್ನದಲ್ಲಿ. ಸೊ ನಾನು ಒಂದು ಎಲ್ಲ ರೆಡಿ, ಈಗ 5 ಗಂಟೆ ಆಗಿದೆ, ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ 6, 6:30 ಆಗುತ್ತೆ. ಅಷ್ಟೊತ್ತಿಗೆ ಮಾಡ್ಕೊಂಬಿಡ್ತೀನಿ ಬೇಗ ಬೇಗ ಪೂಜೆನ. ಫಸ್ಟೆಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡೆಲ್ಲ ಮಾಡಿ ನೈವೇದ್ಯ ಮಾಡಿ, ಆಮೇಲೆ ಮನೆ ಪೂಜೆ ಎಲ್ಲ ಮುಗಿಸಿ ಆಮೇಲೆ ತುಳಸಿ ಪೂಜೆ ಸ್ಟಾರ್ಟ್ ಮಾಡಬೇಕು ಹೊರಗಡೆ. ಮಕ್ಕಳನ್ನಿಬ್ರನ್ನೂ ಮಲಗಿಸಿದ್ದೆ. ಇನ್ನೇನೆಲ್ಲ ಪೂಜೆ ಮಾಡಬೇಕು ಅನ್ನೋ ಅಷ್ಟೊತ್ತಿಗೆ ಎದ್ದುಬಿಟ್ರು. ಎದ್ದು ಹಾಲು ಬೇಕು, ಜ್ಯೂಸ್ ಬೇಕು ಅಂತ ಇದ್ದಾರೆ. ಇವ್ರನ್ನ ಕರ್ಕೊಂಡು ಮಾಡೋ ಅಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ. ಒಂದು ಅರ್ಧ ಗಂಟೆ ಮಲಗಿಬಿಟ್ಟಿದ್ರೆ ಎಲ್ಲ ಕೆಲಸ ಮುಗಿದ್ಬಿಡೋದು. ನಾನು ಪಕ್ಕದಲ್ಲೇ ಮಲಗಿದ್ರೆ ಮಲಗಿಬಿಡ್ತಾರೆ. ನಾನು ಎದ್ದೆ ಕೆಲಸ ಇದೆ ಅಂತ ಸ್ನಾನ ಗೀನ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇಬ್ಬರಿಗೂ ಬನಾನ ಕೊಟ್ಟೆ ಪೂಜೆದೇನೆ. ಒಂದು ಸ್ವಲ್ಪ ಬನಾನ ತಿನ್ಕೊಂಡು ಅವ್ರ ಪಪ್ಪ ಜೊತೆ ಆಟ ಆಡ್ತಾರೆ. ನಾನೆಲ್ಲ ಬೇಗ ಮುಗಿಸ್ಬಿಡ್ತೀನಿ. ಇದು ಪೀತಾಂಬರಿ ಪೌಡರ್, ಸಿಲ್ವರ್ ಪಾತ್ರೆಗಳೆಲ್ಲ ಬೆಳಗೋದಿದು. ಹಾಗೆ ಹಿತ್ತಾಳೆದೂ ಯೂಸ್ ಮಾಡ್ಕೋಬೋದು. ನಾನು ಹಿತ್ತಾಳೆದು ಜಾಸ್ತಿ ಇಲ್ಲ, ನಮ್ಮ ಮನೇಲಿ ಎರಡೇ ಇರೋದು, ಉಳಿದಿದ್ದೆಲ್ಲ ಸಿಲ್ವರ್ ಐಟಮ್ಸೇ. ಆಲ್ಮೋಸ್ಟ್ 15 ದಿನಕ್ಕೊಂದು ಸತಿ ಕ್ಲೀನ್ ಮಾಡ್ತೀನಿ ಅಷ್ಟೇ, ವಾರ ವಾರ ಮಾಡಲ್ಲ. ಒಂದು 15 ದಿನಕ್ಕೊಂದು ಸತಿ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಒಣ ಬಟ್ಟೆಯಿಂದ ಒರೆಸಿ ಆಮೇಲೆ ಪೂಜೆ ಐಟಮ್ಸ್ ಎಲ್ಲ ಹಾಕಬೇಕು. ಇಲ್ಲಾಂದರೆ ಅದು ತುಕ್ಕು ಹಿಡ್ದರ ಥರ ಆಗುತ್ತೆ. ಆ್ಯಂಡ್ ಸಿಲ್ವರ್ ಪಾತ್ರೆ ಪೌಡ್ರ್ ಯೂಸ್ ಮಾಡಿಲ್ಲ ಅಂದರೆ ನೀವು ಮನೇಲಿರೋ ರಂಗೋಲಿ ಪೌಡ್ರ್ ಕೂಡ ಯೂಸ್ ಮಾಡ್ಬೋದು. ಅದು ಹಚ್ಚಿ ತಿಕ್ಕಿದರೆ ಪಾತ್ರೆಗಳೆಲ್ಲ ಕ್ಲೀನ್ ಆಗ್ತವೆ, ಬೆಳ್ಳಿ ಪಾತ್ರೆಗಳು. ದೇವ್ರ ಪಾತ್ರೆಗಳೆಲ್ಲ ತೊಳೆದು ಕ್ಲೀನ್ ಮಾಡಿ ಒರೆಸಿ ಇಟ್ಟೆ. ಅಷ್ಟೊತ್ತಿಗೆ ನಮ್ಮ ಚಿಂಟುಗೆ ಇನ್ನೂ ಹೊಟ್ಟೆ ಹಸಿತಾ ಇದೆ ಅಂದ, ಅವನಿಗೂ ಸ್ವಲ್ಪ ಟೀ ಮಾಡಿಕೊಟ್ಟೆ. ಹಾಗೆ ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಆಲ್ರೆಡಿ ಬೇಳೆ ಬೇಯ್ಸೋಕ್ಕಿಟ್ಟಿದ್ದೆ, ಈಗ ಬೆಲ್ಲ ಕರಗಿಸೋಕೆ ಹಾಕ್ತಾಯಿದ್ದೀನಿ. ಬೆಲ್ಲ ಕರಗಿಸ್ಬಿಟ್ಟು ಬೇಳೆ ಕುದ್ದಿದೆ ಆಲ್ರೆಡಿ, ಅದಕ್ಕೆ ಹಾಕಬೇಕು. ಹಾಗೆ ಇನ್ನೂ ಪೂಜೆ ಮಾಡಿಲ್ಲ, ಇಲ್ಲಿ ನೈವೇದ್ಯ ಮಾಡಿಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಡೈರೆಕ್ಟಾಗಿ ಹಾಗೆ ಬೆಲ್ಲನೇ ಹಾಕ್ಬೋದು, ಅದು ಒಂದು ಸ್ವಲ್ಪ ಕಡ್ಡಿ ಕಸರೆಲ್ಲ ಇರುತ್ತೆ, ಅದಕ್ಕೆ ನಾನು ಸೋಸ್ಬಿಟ್ಟು ಪಾಯಸ ಮಾಡಿಬಿಟ್ಟು ಬಂದೆ. ಹಾಗೆ ರೈಸ್ ಕೂಡ ಮಾಡಬೇಕು ಇವಾಗ, ಪೂಜೆ ಮಾಡಿಬಿಟ್ಟು ಆಮೇಲೆ ರೈಸ್ ಮಾಡ್ತೀನಿ. ಇವಾಗ ದೀಪ ಹಚ್ತಾ ಇದ್ದೀನಿ. ಮನೆ ದೇವ್ರ ಪೂಜೆ ಎಲ್ಲ ಮುಗೀತು, ಇನ್ನು ಹೊರಗಡೆ ತುಳಸಿ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಒಳಗಡೆ ಏನೂ ರಂಗೋಲಿ ಹಾಕಲಿಲ್ಲ, ದೀಪಾವಳಿಗೆಲ್ಲ ರಂಗೋಲಿ ಹಾಕ್ಬಿಟ್ಟಿದ್ದೆ. ಮಕ್ಕಳೆಲ್ಲ ಹಾಳು ಮಾಡಿಬಿಡ್ತವೆ, ಒಂದು ನಿಮಿಷನೂ ಇರೋಕ್ಕೆ ಬಿಡಲ್ಲ. ಹಾಗಾಗಿ ಏನೂ ಹಾಕಲಿಲ್ಲ, ಸುಮ್ಮನೆ ವಿಭೂತಿ ಇದು ನಾರ್ಮಲ್ ಪೂಜೆ ಮಾಡಿದೆ ಅಷ್ಟೇ. ಇವತ್ತು ನಾನು ಹಾಕ್ಕೊಂಡಿರೋ ಸ್ಯಾರಿ ಅಂತೂ ಮೀಶೋದಲ್ಲೇ ತೊಗೊಂಡಿರೋದು, ಜಸ್ಟ್ 400 ಅಷ್ಟೇ. ತುಂಬಾ ಚೆನ್ನಾಗಿದೆ, ಸ್ಮೂತಾಗಿದೆ, 2 ಕಲರ್ ಬರುತ್ತೆ ಆ್ಯಂಡ್ ಗೋಲ್ಡ್ ಕಲರ್ ಬಾರ್ಡ್ರ್ ಇದೆ. ಅದಕ್ಕೆ ಆ್ಯಕ್ಚುಲಿ ಸ್ಕೈ ಬ್ಲೂ ಬ್ಲೌಸ್ ಇದೆ, ನಾನು ಹೊಲ್ಸಿರಲಿಲ್ಲ. ಗೋಲ್ಡ್ ಕಲರ್ ಮೀಶೋದಲ್ಲೇ ತೊಗೊಂಡಿರೋ ಬ್ಲೌಸ್ ಇತ್ತು, ಅದನ್ನೇ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಯಾರಾದರೂ ಇಷ್ಟ ಆಗಿದರೆ ತೊಗೋಬೇಕು ಅನಿಸಿದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು.
ಒಳಗಡೆ ಪೂಜೆ ಎಲ್ಲ ಮುಗೀತು, ಇನ್ನು ಹೊರಗಡೆ tulasi pooje start ಮಾಡಬೇಕು. ನಮ್ದು ಇಶು ಅಂತೂ ಕಾಯ್ತಾ ಇದ್ದಾನೆ ಪಟಾಕಿ ಹೊಡೆಯೋಕ್ಕೆ. ನಾವು ತುಳಸಿ ಗಿಡನ ಆ ಕಡೆ ಕಂಬಕ್ಕೆ ಹಾಕಿ ಇಟ್ಟಿದ್ದೀವಿ, ಆ ಮಕ್ಕಳೆಲ್ಲ ದಿನ ಕಿತ್ತಾಕ್ತಾರೆ ಅಂತ. ಸೊ ಅಲ್ಲಿ ದೀಪ ನಿಲ್ಲಲ್ಲ ಗಾಳಿ ಅಂತ ಈ ಕಡೆ ತಗೊಂಡು ಬಂದೆ. ಬಾಗ್ಲ ಹತ್ರ ಬಂದು ಒಂದು ತಟ್ಟೆ, ಸಿಲ್ವರ್ ತಟ್ಟೆ ಇದೆ, ಅದು ಅದ್ರ ಮೇಲೆ ಇಟ್ಟಿದ್ದೀನಿ. ಅದನ್ನೆಲ್ಲ ನೀಟಾಗಿ ತೊಳಿಬೇಕು. ತುಳಸಿ ಕಟ್ಟೆನ ತೊಳೆದು ಅದಕ್ಕೆ ಅರಿಶಿನ ಎಲ್ಲ ಹಾಕಿ ಆಮೇಲೆ ಕುಂಕುಮ ವಿಭೂತಿ ಎಲ್ಲ ಹಚ್ಚಬೇಕು. ಫಸ್ಟು ನೀಟಾಗಿ ಒಂದು ಬಟ್ಟೆಯಿಂದ ಒರೆಸಿ ತೊಳಿತಾ ಇದ್ದೀನಿ. ಅದು ನೀಟಾಗಿ ತೊಳೆದು ಅದಕ್ಕೆಲ್ಲ ಸುತ್ತ ಅರಿಶಿನ ಎಲ್ಲ ಹಾಕಿ ಆಮೇಲೆ ಕುಂಕುಮ ಎಲ್ಲ ಹಾಕಬೇಕು. ಹಾಗೆ ತುಳಸಿ ಗಿಡದ ಜೊತೆಗೆ ಇನ್ನೊಂದು ಗಿಡನ ಹಾಕಬೇಕು ನಾವು ಕಂಪಲ್ಸರಿ, ನೆಲ್ಲಿಕಾಯಿ ಗಿಡ. ಅದು ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುತ್ತೆ. ಹೂವು ಬಾಳೆನೆಲ್ಲ ತರ್ತಿರಲ್ಲ, ಅದ್ರ ಜೊತೆಗೇ ತಂದು ಇಟ್ಕೋಬೇಕು ಮೊದಲೇ. ನೆಲ್ಲಿಕಾಯಿ ಗಿಡನ ತುಳಸಿ ಗಿಡದಲ್ಲಿ ಪಕ್ಕದಲ್ಲಿ ನೆಡಬೇಕು. ಆ ಮಣ್ಣಲ್ಲಿ ಹಾಕಿ ಅದಕ್ಕೆ ಆ ತುಳಸಿ ಗಿಡಕ್ಕೂ ನೆಲ್ಲಿಕಾಯಿ ಗಿಡಕ್ಕೂ ಮದುವೆ ಅಂತ ಅರ್ಥ. ಸೊ ಅದನ್ನೆಲ್ಲ ಸಿಂಗಾರ ಮಾಡಿ ಹೂ ಬಾಳೆನೆಲ್ಲ ಹಾಕಿ ಪೂಜೆ ಮಾಡಬೇಕು. ನಾನು ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು tulasi pooje ಎಲ್ಲ. ಲಾಸ್ಟ್ ಇಯರ್ ತನಕ ನಮ್ಮ ಅತ್ತೆನೇ ಎಲ್ಲ ಹಬ್ಬಗಳು ಅವರೇ ಮಾಡ್ತಾಯಿದ್ರು. ಈ ವರ್ಷದಲ್ಲಿ ನಾನು ಒಬ್ಬಳೇ ಮಾಡ್ತಾ ಇರೋದಂದರೆ ಫಸ್ಟ್ ಈ ವರ್ಷ ಅವರೊಂದು 5-6 ತಿಂಗಳಾಯಿತು ಇಲ್ಲಿಲ್ಲ ನಮ್ಮ ಹತ್ರ, ಹಂಗಾಗಿ ನಾನೇ ಎಲ್ಲ ಮಾಡ್ತಾಯಿರೋದು. ಮೊದಲೆಲ್ಲ ನನಗೂ ಚಿಕ್ಕ ಮಕ್ಕಳಿದ್ದು, ಮಕ್ಕಳು ನೋಡ್ಕೊಂಡು ಮಾಡೋಕ್ಕಾಗ್ತಾ ಇರಲಿಲ್ಲ, ಎಲ್ಲ ಅವರೇ ಮಾಡ್ತಿದ್ರು. ಸೊ ನನಗೆ ಗೊತ್ತಿದ್ದಷ್ಟು ಮಾಡಿದ್ದೀನಿ. ಓಕೆ, ಬರ್ತಾ ಬರ್ತಾ ನೆಕ್ಸ್ಟ್ ಇಯರ್ ಇನ್ನೂ ಇಂಪ್ರೂವ್ ಮಾಡ್ಬೋದು. ಇದಕ್ಕೆ ಇನ್ನೂ tulasi pooje ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಥರನೇ ಮಾಡ್ತಾರೆ ಕೆಲವೊಬ್ಬರು ಮನೇಲಿ. ನಮ್ಮ ರಿಲೇಷನ್ ಮನೇಲೆಲ್ಲ ಬೆಂಗಳೂರಲ್ಲಿ ನೋಡಿದ್ದೀನಿ. ಅಂದರೆ ಸಾರಿ ಎಲ್ಲ ಉಡಿಸಿ 5 ಜನ ಮುತ್ತೈದೆಯರನ್ನ ಕರೆಸಿ ಉಡಿ ತುಂಬಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಂದರೆ ಮದುವೆ ವರಮಹಾಲಕ್ಷ್ಮಿ ಹೇಗೆ ಮಾಡ್ತಾರೋ ಅದೇ ಥರನೇ ಮಾಡೋದು. ನಾನು ಸಿಂಪಲಾಗಿ ಮನೆ ಪೂರ್ತಿಯಾಗಿ ಮಾಡಿದ್ದೀನಿ, ನನಗೆ ಗೊತ್ತಿದ್ದಷ್ಟು ಮಾಡಿ ಸಿಹಿ ತಿಂಡಿ ಮಾಡಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ.
ತುಳಸಿ ಅಲಂಕಾರ ಎಲ್ಲ ಮುಗೀತು. ಯಜಮಾನ್ರು TV ನೋಡ್ಕೊಂಡು ಕೂತಿದ್ರು. ಪೂಜೆ ಮಾಡೋಣ ಬಾ ಅಂದೆ, ಬಂದರು. ಸೊ ಅವ್ರಿಗೂ ಅರಿಶಿನ ಕುಂಕುಮ ಎಲ್ಲ ಹಚ್ಚಿದೆ, ಚಿಂಟಮ್ಮಂಗೂ ಹಚ್ತಾ ಇದ್ದೀನಿ, ದಿಶುಗೂ ಹಚ್ತಾ ಇದ್ದೀನಿ. ನಮ್ಮ ಚಿಂಟು ಅಂತೂ ರೆಡಿಯಾಗಿ ಕೂತ್ಬಿಟ್ಟಿದ್ದಾನೆ. ಪಟಾಕಿ ಹೊಡೆಯೋದಂದರೆ ಭಯ, ನಮ್ಮ ದಿಶುಗೆ ಪಟಾಕಿ ಅಂದರೆ ಇಷ್ಟ. ಮೊನ್ನೆ ಹೂ ಬಳೆನೆಲ್ಲ ತರುವಾಗ ಪಟಾಕಿ ತೊಗೊಂಬ ಅಂತ ಹೇಳಿದ್ದ. ಪಟಾಕಿ ಸುರ್ಸುರು ಬತ್ತಿ ಎಲ್ಲ ತಂದಿದ್ದೀನಿ. ಸೊ ಈಗ ಪಟಾಕಿ ಹೊಡಿತಾನೆ ಅವನು. ನಮ್ಮನೆ ತುಳಸಿ ಹಬ್ಬ ಈ ರೀತಿಯಾಗಿತ್ತು. ಸೊ ನಮ್ಮನೆ ತುಳಸಿ ಹಬ್ಬ ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋಷ್ಟು ಮಾಡಿದ್ದೀನಿ. ಆ್ಯಕ್ಚುಲಿ ಇಲ್ಲೂ ತುಂಬಾ ಗಾಳಿ ಬರ್ತಾಯಿದೆ, ದೀಪ ನಿಲ್ತಾನೆ ಇಲ್ಲ. ಇಲ್ಲಾಂದರೆ ದೀಪಲ್ಲಿ ಕಂಬ ಇಡೋಣ ಅಂತ ರೆಡಿ ಮಾಡಿದ್ದೆ, ನಿಲ್ತಾನೆ ಇಲ್ಲ. ಇದು ಲಾಸ್ಟ್ ದೀಪಾವಳಿಗೆ ತರಿಸಿದ್ನಲ್ಲ ವಾಟರ್ ಸೆನ್ಸರ್ ದೀಪಗಳು, ಅದನ್ನು ಮಾತ್ರ ಹಚ್ಚಿದ್ದೀನಿ. ಮಧ್ಯದಲ್ಲಿ ಎಣ್ಣೆ ದೀಪ ಹಚ್ಚಿದ್ದೀನಿ, ಅದು ಗಾಳಿ ಬರ್ತಾ ಇರೋದಕ್ಕೆ ನಿಲ್ತಾ ಇಲ್ಲ. ಇಲ್ಲ ಒಳಗಡೆ ಕೂರಿಸಿ ಮಾರ್ಬೋದಿತ್ತು, ನಮ್ಮ ಮಾವ ಆಮೇಲೆ ಹೇಳಿದರು. ನಾನು ಒಳಗಡೆ ಮಾಡಬಾರ್ದೇನೋ ಅಂದ್ಕೊಂಡು ಹೊರಗಡೆನೇ ಮಾಡಿದ್ದೆ. ಏನು ನೆಕ್ಸ್ಟ್ ಇಯರೆಲ್ಲ ಒಳಗಡೆನೇ ಮಾಡಬೇಕು. ಸೊ ಪಾಯಸ ಹಾಕೊಂಡು ಬಾ ಅಂದರು ಯಜಮಾನ್ರು, ಪಾಯಸ ಹಾಕೊಂಬರ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಹೆಸರುಬೇಳೆ ಪಾಯಸ. ನಾನು ಜಾಸ್ತಿ ಮಾಡಲ್ಲ ಸ್ವೀಟು, ನನ್ನ ಮಕ್ಕಳು ತಿನ್ನಲ್ಲ, ನಮ್ಮ ಹಸ್ಬೆಂಡ್ಗೆ ಇಷ್ಟ, ಹಾಗಾಗಿ ಮಾಡಿದ್ದೀನಿ. ತಿಂದರು, ತುಂಬ ಚೆನ್ನಾಗಿದೆ ಅಂದರು. ಮಕ್ಕಳಿಗೂ ತಿನ್ನಿಸಿ ಇವಾಗ ಊಟ ಮಾಡಿಸಿ. ದಿಶುಗೂ ನಾಳೆ ಸ್ಕೂಲಿದೆ, ಇನ್ನೊಂದು ಸ್ವಲ್ಪ ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಮಾಡಿಸ್ಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗನ್ಸುತ್ತೆ ಕಮೆಂಟ್ ಮಾಡಿ. Thank you for watching.